ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಏನು ಅಂದ್ರೆ, ನೀವು ಹೊಸ ಮನೆಯನ್ನ ಕಟ್ಟಿರ್ತೀರಿ, ಆ ಮನೆಯ ಗೃಹ ಪ್ರವೇಶನೂ ಆಗಿರುತ್ತೆ. ಹಳೆ ಮನೆಯಿಂದ ಹೊಸ ಮನೆಗೆ ಸಾಮಾನ್ಗಳನ್ನು ಕೂಡ ಶಿಫ್ಟ್ ಮಾಡಿರ್ತೀರಿ. ಆದ್ರೆ ದೇವರ ಮನೆಯಲ್ಲಿರುವಂತಹ ಕೆಲವೊಂದು ಫೋಟೋಗಳನ್ನ ಹೊಸ ಮನೆಗೆ ತೆಗೆದುಕೊಂಡು ಹೋಗ್ಬೇಕಾ ಬೇಡ್ವಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿರುತ್ತೆ. ಅದು ಯಾಕೆ ಅಂದ್ರೆ ಕೆಲವೊಂದು ಫೋಟೋಗಳು ಬಹಳ ಹಳೇದಾಗಿರುತ್ತೆ, ಕೆಲವೊಂದು ಕಲರ್ ಡಿಮ್ ಆಗಿರುತ್ತೆ, ಹಾಗೆ ಕೆಲವೊಂದು ಹರಿದು ಹೋಗಿರುತ್ತೆ. ಹಾಗಾಗಿ ಏನ್ ಮಾಡೋದು ಅನ್ನೋದೇ ಪ್ರಶ್ನೆ ಆಗ್ಬಿಡುತ್ತೆ. ಈಗಿನ ಮಾಡರ್ನ್ ಲೈಫ್ ನಲ್ಲಿ ನಮ್ಮ ಮನೆನೂ ಕೂಡ ಯಾವಾಗ್ಲೂನು ಎಲ್ಲ ಹೊಸ ಹೊಸ ಐಟಮ್ಗಳೇ ಕಾಣ್ಬೇಕು ಅನ್ನೋದು ಜನರಿಗೆ ಆಸೆ ಇರುತ್ತೆ. ಹಾಗಾಗಿ ಹಳೇದನ್ನೆಲ್ಲ ಅಲ್ಲೇ ಬಿಸಾಕಿ ಹೊಸದನ್ನ ತಗೊಂಡು ಹೋಗ್ತಾ ಇರ್ತಾರೆ. ಆದ್ರೆ ನಾವು ಹಳೆ ಫೋಟೋಗಳನ್ನ ಮನೆಗೆ ಅಂದ್ರೆ ಹೊಸ ಮನೆಗೆ ತೆಗೆದುಕೊಂಡು ಹೋಗ್ಬೇಕಾ ಬೇಡ್ವಾ ಅನ್ನೋದು ಬಹಳಷ್ಟು ಜನಕ್ಕೆ ಪ್ರಶ್ನೆಯಾಗಿದೆ. ಹಾಗಾದ್ರೆ ನಾವು ಹಳೆ ಫೋಟೋಗಳನ್ನ ಇಟ್ಕೋಬೇಕಾ ಅಥವಾ ಬಿಸಾಕ್ಬೇಕಾ? ಈ ಪ್ರಶ್ನೆ ನಿಮ್ಮಲ್ಲೂ ಇದೆ ಅಲ್ವಾ? ಅದಕ್ಕೆ ಉತ್ತರವನ್ನ ನಾನ್ ಕೊಡ್ತಾ ಹೋಗ್ತೀನಿ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Adyanth Mediaಕ್ಕೆ ಲೈಕ್ ಕೂಡ ಮಾಡಿ, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಕೂಡ ಮಾಡಿ.
ಮನೆಯಲ್ಲಿ ತಾತ ಮುತ್ತಾತನ ಕಾಲದಿಂದಲೂ ಪೂಜೆಗೆ ಬಳಸುತ್ತಿದ್ದಂತಹ ದೇವರ ಫೋಟೋಗಳು ಹಳೆಯದಾದಾಗ ಅದನ್ನ ಬದಲಾಯಿಸುವ ಯೋಚನೆ ಬಂದ್ರೂ ಹಳೆಯ ಫೋಟೋವನ್ನ ಏನ್ ಮಾಡೋದು ಎನ್ನುವ ಪ್ರಶ್ನೆ ನಮ್ಮಲ್ಲಿ ಕಾಡುತ್ತೆ. ಕೇವಲ ಹಳೆ ಫೋಟೋ ಮಾತ್ರ ಅಲ್ಲ, ಕೆಳಗೆ ಬಿದ್ದು ಕನ್ನಡಿ ಹೊಡೆದಂತಹ ದೇವರ ಫೋಟೋ ಫ್ರೇಮ್ ಅಥವಾ ಗೆದ್ದಲು ಹಿಡಿದ ಫೋಟೋ, ನೀರಲ್ಲಿ ಬಿದ್ದು ಹಾಳಾದಂತಹ ಫೋಟೋಗಳನ್ನ ಎಲ್ಲಿ ಇಡೋದು ಅನ್ನೋದೇ ಗೊಂದಲವಾಗಿರುತ್ತೆ. ಸಾಮಾನ್ಯವಾಗಿ ಒಡೆದಂತಹ ಅಥವಾ ತುಂಡಾದಂತಹ ಮೂರ್ತಿಗಳು ಹಾಗೂ ಫೋಟೋಗಳನ್ನ ಪೂಜೆ ಮಾಡೋದಿಲ್ಲ. ಕೆಲವರು ದೇವರ ಫೋಟೋವನ್ನ ಸಿಕ್ಕ ಸಿಕ್ಕಲ್ಲಿ ಬೀಸಾಡಿದ್ರೆ ಪಾಪ ಸುತ್ಕೊಳ್ತೀವಿ ಎಂಬ ಭಯದಿಂದ ಹೆದರಿ ಏನ್ ಮಾಡೋದಪ್ಪ ಅಂತ ತೋಚ್ದೆ ಕೊನೆಯದಾಗಿ ದೇವರ ಫೋಟೋಗಳನ್ನ ದೇವಸ್ಥಾನದಲ್ಲಿರುವಂತಹ ಅಶ್ವತ್ಥ ವೃಕ್ಷದ ಕೆಳಗೆ ಇಟ್ಟು ಬರ್ತಾರೆ. ಈ ರೀತಿ ಮಾಡೋದು ಖಂಡಿತವಾಗ್ಲೂ ಒಳ್ಳೇದಲ್ಲ. ಯಾವುದೇ ಮರದ ಕೆಳಗೆ ದೇವರ ಫೋಟೋಗಳನ್ನ ಇಡಬಾರ್ದು. ಆ ಫೋಟೋ ಅಥವಾ ವಿಗ್ರಹಗಳಿಗೆ ಎಷ್ಟೊಂದು ಶಕ್ತಿ ಇರುತ್ತೆ ಅಂತ ನಿಮ್ಗೆ ಗೊತ್ತಾ? ಈ ವಿಡಿಯೋನ ಕೊನೆವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಬಣ್ಣ ಹೋದ ಅಥವಾ ಮಾಸಿದಂತಹ ಫೋಟೋ ಅಥವಾ ವಿಗ್ರಹ ನಮ್ಮ ಮನೆಯ ಪೂಜಾ ಮಂದಿರಕ್ಕೆ ಹೊಂದಾಣಿಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಬಹಳಷ್ಟು ಜನ ಅದನ್ನ ಯಾವ ರೀತಿ ಹೊರಗೆ ಹಾಕೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಬಣ್ಣ ಮಾಸಿದ ಚಿತ್ರವು ಅಥವಾ ವಿಗ್ರಹವು ಬಹಳ ಶಕ್ತಿಶಾಲಿ ಆಗ್ಬಿಟ್ಟಿರುತ್ತೆ. ಯಾಕೆ ಗೊತ್ತಾ? ನಮ್ಮ ಹಿರಿಯರು ಪೂಜೆ ಮಾಡ್ಕೊಂಡು ಬಂದಂತಹ ಈ ಮೂಲ ಭಾವಚಿತ್ರಗಳು ಅಥವಾ ಮೂರ್ತಿಗಳನ್ನ ನಿರ್ಲಕ್ಷ್ಯ ಮಾಡದೆ ಹೊಸ ಪೂಜಾ ಮಂದಿರದಲ್ಲಿ ಅಗ್ರಸ್ಥಾನದಲ್ಲಿಟ್ಟು ಪೂಜೆ ಮಾಡಬೇಕು. ಹಳೆಯ ದೇವರ ಫೋಟೋಗಳು ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚಿಸುತ್ತೆ. ಪ್ರತಿದಿನ ಆ ಫೋಟೋಗಳನ್ನ ಅಥವಾ ವಿಗ್ರಹವನ್ನ ಪೂಜೆ ಮಾಡಿ ಮಾಡಿ ಅದರಲ್ಲಿ ದೈವಿಕ ಶಕ್ತಿ ಅತಿ ಹೆಚ್ಚಾಗುತ್ತೆ. ಹಳೆಯ ದೇವರ ಫೋಟೋಗಳು ಮತ್ತು ವಿಗ್ರಹಗಳು ನಾವು ಮಾಡಿದಂತಹ ಪೂಜೆ ಪುನಸ್ಕಾರಗಳನ್ನ ಭಕ್ತಿ ಮತ್ತು ಶಕ್ತಿಯನ್ನು ತಮ್ಮಲ್ಲಿ ಸಂಗ್ರಹಿಸಿರುತ್ತವೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಆ ಪೂಜಿತ ಚಿತ್ರಗಳೇ ನಮ್ಮ ಅಭಿವೃದ್ಧಿಗೆ ಕಾರಣವಾಗಿದೆ. ಇದನ್ನ ನಿರ್ಲಕ್ಷ್ಯ ಮಾಡದೆ ಸೂಕ್ತ ಪೂಜಾ ವಿಧಾನಗಳಿಂದ ಮರುಸ್ಥಾಪನೆ ಮಾಡಿ ನಮ್ಮ ಅಭಿವೃದ್ಧಿಗೆ ಸಹಕಾರಿಯಾಗುವಂತೆ ಪ್ರಾರ್ಥನೆ ಮಾಡಿ. ಹಳೆಯ ಚಿತ್ರಗಳು ಅಥವಾ ವಿಗ್ರಹಗಳು ಕೇವಲ ಒಂದು ವಸ್ತುವಲ್ಲ, ಅವು ನಮ್ಮ ನಂಬಿಕೆ, ಭಕ್ತಿ, ಪ್ರಾರ್ಥನೆಗಳ ಇತಿಹಾಸ ಅಡಗಿದೆ. ನಮ್ಮ ಹಿರಿಯರು ಎಷ್ಟೋ ವರ್ಷಗಳಿಂದ ಪೂಜೆ ಮಾಡಿದ ಈ ದೈವಿಕ ಮೂರ್ತಿಗಳು ಚೈತನ್ಯ ಭರಿತವಾಗಿರುತ್ತೆ. ಇವುಗಳ ಪೂಜಾ ಶಕ್ತಿಯಿಂದಲೇ ನಾವು ಈ ದಿನ ಯಶಸ್ಸನ್ನ ಕಾಣ್ತಾ ಇರೋದು. ಈ ಪೂಜಿತ ದೇವತೆಗಳು ನಮ್ಮ ಮನೆಯ ಅಭಿವೃದ್ಧಿ, ಆರೋಗ್ಯಕ್ಕೆ ಸದಾ ಆಶೀರ್ವಾದ ನೀಡ್ತಾ ಇರುತ್ತೆ. ಇಲ್ಲಪ್ಪ, ಫೋಟೋಗಳು ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಬಹಳನೇ ಹಾಳಾಗ್ಬಿಟ್ಟಿದೆ ಅಥವಾ ಮೂರ್ತಿಗಳು ಮುರಿದು ಹೋಗಿದೆ, ಏನ್ ಮಾಡೋದು? ಅದಕ್ಕೂ ಉತ್ತರ ಇಲ್ಲಿದೆ. ವರ್ಷಗಳ ಕಾಲ ಪೂಜಿಸಿದಂತಹ ದೇವರ ಫೋಟೋಗಳು ಅಥವಾ ವಿಗ್ರಹಗಳನ್ನ ಸೂಕ್ತವಾದ ರೀತಿಯಲ್ಲಿ ಗೌರವದಿಂದ ಹರಿಯುವ ನೀರಿನಲ್ಲಿ ಬಿಡಬೇಕು. ಕಸಕಡ್ಡಿ ತುಂಬಿರುವಂತಹ ನೀರು ಅಥವಾ ಪ್ರವಾಹದ ನೀರಿನಲ್ಲಿ ಬಿಡದೆ ಶುದ್ಧವಾಗಿ ಹರಿಯುವ ನದಿಯ ನೀರು, ಜಲಪಾತಗಳಲ್ಲಿ ಬಿಡಬೇಕು. ನೀರಿನಲ್ಲಿ ಬಿಡುವ ಮುನ್ನ ಫೋಟೋ ಫ್ರೇಮ್, ಗಾಜಿನ ಕನ್ನಡಿ ಇದ್ದಲ್ಲಿ ಅದನ್ನ ತೆಗೆದು ನೀರಿನಲ್ಲಿ ಬಿಡಬೇಕು. ಇಲ್ಲವಾದ್ರೆ ಗಾಜಿನಿಂದ ಬೇರೆಯವರಿಗೆ ಗಾಯವಾಗಬಹುದು. ಮಣ್ಣಿನ ವಿಗ್ರಹವಾದ್ರೆ ಅದನ್ನ ನದಿ ಅಥವಾ ಕೆರೆಯಲ್ಲಿ ಮುಳುಗಿಸಬಹುದು. ಯಾಕಂದ್ರೆ ಇವು ಯಾವುದೇ ರೀತಿಯ ಜಲಹಾನಿಯನ್ನ ಉಂಟು ಮಾಡೋದಿಲ್ಲ. ತೀರ್ಥಯಾತ್ರೆ ಅಥವಾ ದೇವಸ್ಥಾನಗಳಿಗೆ ಹೋದಾಗ ಫೋಟೋವನ್ನ ಕೊಂಡು ಅಥವಾ ಇತರರಿಗೆ ಕೊಡ್ಬೇಕು ಅನ್ನೋ ಮನಸ್ಸಿಗೆ ನಾವು ಕೊಂಡ್ಕೊಂಡು ಬಂದ್ಬಿಡ್ತೀವಿ. ಆದ್ರೆ ಅವರಿಗೆ ಆ ಫೋಟೋನ ತೆಗೆದುಕೊಳ್ಳೋಕೆ ಇಷ್ಟ ಇದ್ರೆ ಮಾತ್ರ ಕೊಡ್ಬೇಕು. ಯಾಕಂದ್ರೆ ಆ ಫೋಟೋಗಳಿಗೆ ಸೂಕ್ತವಾದಂತಹ ಪೂಜೆಯನ್ನ ಸಲ್ಲಿಸಬೇಕಾಗತ್ತೆ. ಮನೆಯಲ್ಲಿ ಒಂದೇ ರೀತಿಯ ದೇವರ ಫೋಟೋಗಳು ಅಥವಾ ಹಳೆಯ ಫೋಟೋಗಳು ಇದ್ರೆ ದೇವಸ್ಥಾನಗಳಲ್ಲಿ ಇಟ್ಕೊಳ್ತಾರೆ ಅನ್ನೋದಾದ್ರೆ ಖಂಡಿತವಾಗ್ಲೂ ಕೊಡಬಹುದು. ಅದನ್ನ ಹೊರತುಪಡಿಸಿ ಒಂದು ಕಡೆ ಬಿಸಾಡಿದ್ರೆ ಖಂಡಿತವಾಗ್ಲೂ ದೇವರಿಗೆ ಆ ಗೌರವ ತೋರಿಸಿದಂತಾಗತ್ತೆ. ನಮ್ಮ ಊರಲ್ಲಿ ಯಾವುದೇ ನದಿಗಳು ಇಲ್ಲ ಅನ್ನೋದಾದ್ರೆ ಅದಕ್ಕೊಂದು ಮಾರ್ಗವಿದೆ. ಬೆಂಕಿಯನ್ನ ಪ್ರಕೃತಿಯ ಐದು ಅಂಶಗಳಲ್ಲಿ ಅತ್ಯಂತ ಶ್ರೇಷ್ಠ ಎಂದು ಪರಿಗಣಿಸಲಾಗುತ್ತೆ. ಆದ್ರಿಂದ ಹರಿದಿರುವ ದೇವರ ಫೋಟೋಗಳನ್ನ ಸುಟ್ಟು ಹಾಕಬಹುದು.
ನೀವು ನಿಮ್ಮ ಹಿರಿಯರು ಉಪಯೋಗಿಸಿದಂತಹ, ಪೂಜಿಸಿದಂತಹ ಫೋಟೋಗಳನ್ನ ನೀವು ಅಬ್ಸರ್ವ್ ಮಾಡಿ ನೋಡಿ, ಬಹಳಷ್ಟು ಫೋಟೋಗಳು ಪೇಂಟಿಂಗ್ಗಳಾಗಿರುತ್ತೆ. ಯಾವ್ದಾದ್ರೂ ಹಳೆಯ ಕಾಲದಲ್ಲಿ ಯಾರಾದ್ರೂ ಒಬ್ರು ಬರ್ದಿರುವಂತಹ ಚಿತ್ರ ಆಗಿರುತ್ತೆ. ಈ ರೀತಿ ಚಿತ್ರಗಳನ್ನ, ಪೇಂಟಿಂಗ್ಗಳನ್ನ ದಯವಿಟ್ಟು ಕಳ್ಕೋಬೇಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.